Hi friends, welcome to Hallikatte YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮೂರಲ್ಲಿ ದೀಪಾವಳಿ ಹಬ್ಬನ ಯಾವ ರೀತಿ ಮಾಡ್ತಾರೆ, ನಾವು ಯಾವ ರೀತಿ ಮಾಡಿದ್ವಿ, ಹಾಗೆ ಗೌರಮ್ಮ ಕೊಂತಮ್ಮ ಈ ರೀತಿ ಹಬ್ಬದ ವಿಡಿಯೋ ಎಲ್ಲ ನಾನು ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ರಿ, ಯಾರೂ ಸ್ಕಿಪ್ ಮಾಡದೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ, ಇವತ್ತು ದೀಪಾವಳಿ ಹಬ್ಬ ಆಗಿರೋದ್ರಿಂದನ ಇವತ್ತೆಲ್ಲ ಮನೇಲೆಲ್ಲ ಲೈಟಿಂಗ್ಸ್ ಆನ್ ಮಾಡಿದ್ದೀವಿ. ಗೃಹ ಪ್ರವೇಶದಲ್ಲಿ ಆನ್ ಮಾಡಿದ್ದೇನೆ ಎಲ್ಲ ಕಲರ್ಸ್ ಕಲರ್ಸ್ ಲೈಟಿಂಗ್ಸು. ಡೈಲಿ ಒಂದು ಯೂಸ್ ಮಾಡ್ತೀವಿ ಅಷ್ಟೇ, ಒಂದು ಬಲ್ಬ್ ಹಾಕೊಂಡ್ರೆ ಸಾಕು. ಎಲ್ಲ ಹಾಕೋದ್ರನ್ನ ಹಾಕೊಂಡ್ರೆ ಒಂಥರ ಕಣ್ಣೆಲ್ಲನ ಇದಾದಂಗೆ ಆಗ್ತವೆ, ಜಾಸ್ತಿ ಹಾಕಲ್ಲ ನಾವು. ಗೃಹ ಪ್ರವೇಶದಲ್ಲೇ ಆನ್ ಮಾಡಿದ್ದೇನೆ. 6 ತಿಂಗಳಾಯ್ತು ನೋಡ್ರಿ, ಇವನ್ನೆಲ್ಲ ಲೈಟಿಂಗ್ಸ್ ಎಲ್ಲ ಆನ್ ಮಾಡಿರಲಿಲ್ಲ. ಅದಕ್ಕೆ ಇವತ್ತು ಬೆಳಕಿನ ಹಬ್ಬ ದೀಪಾವಳಿ ಆಗಿರೋದ್ರಿಂದ ಎಲ್ಲ ಲೈಟಿಂಗ್ಸ್ ಆನ್ ಮಾಡಿ ಮನೇಲಿ ಎಲ್ಲ ಪೂಜೆ ಮಾಡಿದ್ದೀನಿ. ಎಲ್ಲ ನೆಲ ಎಲ್ಲ ಒರೆಸ್ಬಿಟ್ಟು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ಪಾಯಸ ಅನ್ನ ಸಾರು ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೆಸರು ಬೇಳೆ ಬೇಯ್ಸಕ್ಕೆ ಇಟ್ಟಿದ್ದೀನಿ. ಹಾಗೆ ಕಡಲೆ ಬೀಜನ ಸ್ವಲ್ಪ ಹುರ್ಕೊಂಡು ಪಾಯಸಕ್ಕೆ ಪುಡಿ ಮಾಡಿ ಲಾಸ್ಟಿಗೆ ಇಳಿಸ್ತೀವಲ್ಲ, ಅವಾಗ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಪಾಯಸ. ಕೆಂಪು ಹುರಿಬೇಕು ಕಡಲೆ ಬೀಜನ, ಕೆಂಪು ಹುರಿದ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ನಾನು ಡೈರೆಕ್ಟಾಗಿ ಮಾತಾಡೋಣ ಅಂತ ಮಾತಾಡಿದೆ. ದೇವಸ್ಥಾನ ಹತ್ರ ಸಾಂಗ್ ಹಾಕಿದ್ರು, ಅದು ಜೋರಾಗಿ ಸ್ವಲ್ಪ ಕೇಳಿಸೋದು, ಅದಕ್ಕಾಗಿ ಮ್ಯೂಟ್ ಮಾಡಿದೆ. ಸಾಂಗೆಲ್ಲ ಹಾಕಿದ್ರೆ ಯೂಟ್ಯೂಬಲ್ಲಿ ಕಾಪಿ ರೈಟ್ ಬಂದ್ಬಿಡುತ್ತೆ, ಕಾಪಿ ರೈಟ್ ಬಂದರೆ ಸ್ಟ್ರೈಕ್ ಬರುತ್ತೆ, ಅದಕ್ಕೋಸ್ಕರ ಮ್ಯೂಟ್ ಮಾಡಿದೆ ನಾನು. ಮಾತಾಡೋದು ಕೇಳಿಸ್ತಾ ಇಲ್ಲ, ಲೈವಲ್ಲಿ ಮಾತಾಡ್ತಾ ಇರೋದು. ಇವಾಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಹುರ್ಕೊಂಡು ಹೆಸ್ರು ಬೇಳೆ ಬೇಯಿಸ್ಕೊಂಡು ಹೆಸ್ರು ಬೇಳೆ ಶಾವಿಗೆ ಪಾಯಸ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡ್ವಿ, ಮೊನ್ನೇನು ಮಾಡಿದ್ವಿ. ಅದಕ್ಕೆ ಜಾಸ್ತಿ ತಿನ್ನಲ್ಲ ಮನೇಲೇನು, ಸುಮ್ಮನೆ ರಿಸ್ಕ್ ಆಗುತ್ತೆ ಅದು ಮಾಡೋಕ್ಕೆ, ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ. ಟೈಮ್ ಬೇರೆ ಆಗಿತ್ತು, ನಾ ವಿಡಿಯೋ ಎಡಿಟಿಂಗ್ ಎಲ್ಲ ಸ್ವಲ್ಪ ಕೆಲಸಗಳೆಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಮಾಡೋಕ್ಕಾಗಲಿಲ್ಲ. ಮೊನ್ನೆ ಏನೋ ಮಾಡಿದ್ವಿ ಯಾವುದೋ ಒಂದು ಹಬ್ಬದಲ್ಲಿ, ಮೊನ್ನೆ ನಮ್ಮ ದೊಡ್ಡಮ್ಮರು ಬಂದಿದ್ರು, ಅವತ್ತು ಮಾಡಿದ್ವಿ, ಅದಕ್ಕೋಸ್ಕರ ಮಾಡಲಿಲ್ಲ. ಎಷ್ಟು ರಿಸ್ಕ್ ಇರುತ್ತೆ ಒಬ್ಬಟ್ಟು ಮಾಡೋದಂದರೆ, ಅದನ್ನೆಲ್ಲ ಬೇಯಿಸ್ಕೋಬೇಕು, ರುಬ್ಕೋಬೇಕು, ಮಾಡೋದು ಅದೆಲ್ಲನ ಆಗಲ್ಲ ಅಂತೇಳಿ ಟೈಮ್ ಆಗಿತ್ತಲ್ಲ, ಅದಕ್ಕೋಸ್ಕರ ಪಾಯಸ, ಅನ್ನ ಸಾರು ಪಲ್ಯ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮೊದಲು ನಂಗೆ ಯಾರೂ ಜಾಸ್ತಿ ಸ್ವೀಟ್ ತಿನ್ನಲ್ಲ, ಯಾಕಂದರೆ ಮೊದಲು ಬರೀ ದಸರಾ ಯುಗಾದಿ ಅವಾಗ ಮಾಡೋರಂತೆ. ನಮ್ಮ ಅಜ್ಜಿಯವರು ಮದುವೆ ಆದಾಗ, ಅವಾಗ ನಮ್ಮ ಮನೆಯವರೆಲ್ಲ ಚಿಕ್ಕವರಿದ್ದಾಗ ಹಾಗೆ 6 ತಿಂಗಳಿಗೋ 3 ತಿಂಗಳಿಗೋ ಯಾವಾಗಲೂ ಒಂದೊಂದು ಟೈಮ್ ಅಂತೆ ಮಾಡ್ತಿದ್ದು ಒಬ್ಬಟ್ಟು ಮತ್ತು ಈ ಥರ ಪಾಯಸ ಈ ಥರ ಅಂದರೆ ಅವಾಗ ಅಪರೂಪ. ಅದಕ್ಕೋಸ್ಕರ ಅವರು ಹೇಳ್ತಿದ್ರು. ಇವಾಗ ಜಾಸ್ತಿ ತಿನ್ನೋಕ್ಕಲ್ಲ, ಮೊದಲು ಏನಾದರೂ ಮನೇಲಿ ಒಬ್ಬಟ್ಟು ಪಾಯಸ ಏನಾದರೂ ಮಾಡಿದ್ದಾರೆ ಅಂದರೆ ತಿನ್ನಕ್ಕೆ ಥರ ಆಡ್ತಿದ್ವಿ, ಇವಾಗ ಅಷ್ಟೊಂದು ತಿನ್ನೋಕ್ಕಾಗಲ್ಲ ಅಂತೇಳಿ ನಮ್ಮ ಮನೆಯವ್ರು ಹೇಳ್ತಿದ್ರು.
ಮೊದಲಿನ ಥರ ಇವಾಗ ಯಾರೂ ಅಷ್ಟೊಂದು ಇಷ್ಟಪಡಲ್ಲ ಹೇಳ್ರಿ. ಯಾಕಂದರೆ ಇವಾಗ ಬೇಕು ಬೇಕಾದಾಗೆಲ್ಲ ಮಾಡ್ಕೊಂಡು ತಿಂತಿರ್ತಾರೆ. ಇವಾಗ ಒಬ್ಬಟ್ಟು ಮಾಡಬೇಕು ಅಂತ ನೆನೆಸ್ಕೊಂಡ್ರೆ ಅವಾಗಲೇ ಮಾಡಿಬಿಡ್ತಾರೆ. ಇವಾಗ ಮೊದಲಿನ ಕಾಲದಲ್ಲಿ ಹಂಗಲ್ಲ. ಅವಾಗ ಯುಗಾದಿಗೆ ಒಬ್ಬಟ್ಟು ಮಾಡ್ತಿದ್ದು, ದಸರಾಕ್ಕೆ ಒಬ್ಬಟ್ಟು ಮಾಡ್ತಿದ್ದು, ಅವಾಗ ಆ ಥರ ಮಾಡ್ತಿದ್ರು. ಇವಾಗ ಎಲ್ಲ ಅಡುಗೆ ಎಲ್ಲ ಆಯಿತು, ಇವಾಗ ಊಟ ಮಾಡ್ಬೇಕಿನ್ನೂ. ನಮ್ಮ ದೊಡ್ಡಮ್ಮರು ಬಂದಿದ್ರು, ಹಂಗೆ ಎಲ್ಲರೂ ಪಟಾಕಿ ಇಡ್ತಿದ್ರು. ನಾನು ಬಾಗಿಲಿಗೆಲ್ಲ ದೀಪ ಹಚ್ಚಿಟ್ಟಿದ್ದೆ. ಇವಾಗ ಸುಸುರು ಬತ್ತಿ ಹಚ್ಚೋಣ ಅಂತೇಳಿ ನಾನು, ನನ್ನ ಮಕ್ಕಳು, ನಮ್ಮ ಮನೆಯವರು ಹಿಂಗೆ ಸ್ವಲ್ಪ ಸ್ವಲ್ಪ ಒಂದೊಂದು ಪ್ಯಾಕ್ ತಂದಿದ್ವಿ, ಚಿಕ್ಕ ಚಿಕ್ಕವು, ಅವನ್ನೇ ಹಿಂಗೆ ಇಡ್ತಾ ಇದ್ದೀವಿ. ನನ್ನ ಮಗಳೂ ನೋಡ್ರಿ ಹಂಗೆ ಇಡ್ತಾ ಇದ್ದಾಳೆ. ನೋಡ್ಕೊಂಡಿಡು ಅಂತೇಳಿ ಹುಷಾರು ಅಂತ ಹೇಳ್ತಿದ್ವಿ. ದೀಪಾವಳಿ ಅಂತಂದ್ರೇ ಪಟಾಕಿ ಹೊಡೆದ್ರೇನೆ ಅದು ದೀಪಾವಳಿ ಅಂತ ಅನ್ನಿಸ್ಕೊಳ್ಳೋದು. ಅವಳು ಒಂದೆರಡು ಇಡ್ತಾ ಇದ್ದಾಳೆ ನೋಡಿ. ಇದು ಚಟ್ ಚಟ್ ಅಂತ ಅನ್ನತ್ತಲ್ಲ, ಬೆಳ್ಳುಳ್ಳಿ ಪಟಾಕಿ ಅಂತ ಏನೋ ಅಂತಾರೆ ಇದನ್ನ, ಅದನ್ನು ಇಡ್ತಾ ಇದ್ಲ ಅವಳು. ಹಂಗೆ ಒಂದೆರಡು ನಾವು ಹೂವಿನ ಕೊಂಡ ಎಲ್ಲ ಒಂದೊಂದು ಪ್ಯಾಕ್ ತಂದಿದ್ವಿ ಅಷ್ಟೇ, ಜಾಸ್ತಿ ಏನು ತಗೊಂಬಂದಿರಲಿಲ್ಲ. ಸುಮ್ಮನೆ ಏನಕ್ಕೆ ಅಂತೇಳಿ ತಗೊಂಬಂದಿರಲಿಲ್ಲ, ಚಿಕ್ಕ ಚಿಕ್ಕ ಒಂದು ಪ್ಯಾಕ್ ತಗೊಂಬಂದಿದ್ವಿ. ಇನ್ನು ಊಟ ಮಾಡಬೇಕು ನೋಡಿ. ನಮ್ಮ ದೊಡ್ಡಪ್ಪ, ನಮ್ಮ ದೊಡ್ಡಮ್ಮ, ನಮ್ಮ ಅಮ್ಮವ್ರ ಅಕ್ಕ ಇವರು, ಅವ್ರು ಬಂದಿದ್ದಾರೆ. ನಮ್ಮಮ್ಮ ಬಂದಿಲ್ಲ, ಯಾಕಂದ್ರೆ ಗಾರ್ಮೆಂಟ್ಸ್ಗೆ ಹೋಗ್ತಾರೆ. ಸ್ವಲ್ಪ ಏನೋ ಕೆಲಸ ಐತೆ ಅಂತ ಬರಲಿಲ್ಲ. ಪಾಯಸ ಎಲ್ಲ ರೆಡಿ ಆಗೈತೆ, ಅನ್ನನೂ ಆಗಿದೆ, ಪಲ್ಯನೂ ಆಗಿದೆ. ಇದು ನೋಡಿ, ಹಳ್ಳಿ ಕಡೆ ಈ ರೀತಿ ಈಡ್ ಸುಡ್ತಾರೆ ದೀಪಾವಳಿ ಹಬ್ಬದ ದಿವಸ. ಹಸುಗಳಿಗೆಲ್ಲನ ಇವಾಗ ಎಲ್ಲ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಈ ರೀತಿ ಈಡ್ ಸುಡ್ತಾರೆ. ಅಲ್ಲಿಗೆ ಗಂಡು ಮಕ್ಕಳು ಹೋಗ್ತಾರೆ, ನಾವೇನು ಹೋಗಿಲ್ಲ. ಯಾರೋ ವಿಡಿಯೋ ಮಾಡಿ ಕಳಿಸಿದ್ನ ನಾನು ಹಿಂಗೆ ಇದೊಂದು ಕ್ಲಿಪ್ ಆ್ಯಡ್ ಮಾಡ್ತಾ ಇದ್ದೀನಿ. ಈ ರೀತಿ ಈಡ್ ಸುಡೋದು ಅಂತ ಹೇಳ್ತಾರೆ ಹಳ್ಳಿ ಕಡೆ. ಕೆಲವು ಕಡೆ ಹೆಂಗೆ ಹೇಳ್ತಾರೆ ಅನ್ನೋದು ಗೊತ್ತಿಲ್ಲ. ಹಸುಗಳೆಲ್ಲ ಕಡಿಮೆ. ಮೊದಲು ದೀಪಾವಳಿ ಹಬ್ಬ ಅಂತಂದರೆ ಹಸುಗಳು ನೋಡಬೇಕು ಅಂತಲೇ ನಿಂತ್ಕೊಳ್ಳೋರಂತ ಜನ. ಇವಾಗ ಒಂದು ಮೂರು ನಾಲ್ಕು ಜೊತೆ ಹಸುಗಳು ಎತ್ತುಗಳು ಬಿಟ್ಟರೆ ಯಾರ ಮನೆಯಲ್ಲೂ ಹಸುಗಳು ಎತ್ತುಗಳು ಎಲ್ಲನ ಇಲ್ವೇ ಇಲ್ಲ. ಈ ರೀತಿ ನೋಡಿ ವಾಲ್ಗ ಬಿಡ್ಕೊಂಡು ಕರ್ಕೊಂಡೋಗಿ ಹಸುಗಳನ್ನೆಲ್ಲನ ಈ ರೀತಿ ಈಡ್ ಸುಡೋದು ಅಂತ ಸುಡ್ತಾರೆ. ಹಳ್ಳಿ ಕಡೆ ಎಲ್ಲ ಮಾಡ್ತಾರೆ ಈ ಪದ್ಧತಿ, ಹಳ್ಳಿ ಕಡೆ ಇನ್ನೂ ಇದೆ. ಮೊದಲು ಎತ್ತುಗಳು ಜಾಸ್ತಿ ಇರಾವಂತೇಳ್ರಿ. ಎತ್ತುಗಳಿಗೆಲ್ಲ ಚೆನ್ನಾಗಿ ಅಲಂಕಾರ ಮಾಡೋರಂತೆ. ಈಗ ಅವಕ್ಕೆ ಗೆಜ್ಜೆ ಕಟ್ಟೋದು, ಹಾಗೆ ಆ ರೀತಿ ಎಲ್ಲನ ಚೆನ್ನಾಗಿ ಎಲ್ಲ ರೆಡಿ ಮಾಡೋದು, ಅದೇ ಒಂಥರ ಮೊದಲಿನ ಕಾಲ ಎತ್ತುಗಳು ಎಲ್ಲಿಂದ ಎಲ್ಲಿವರೆಗೂ ಇರೋದಂತೆ. ಇದು ನೆಕ್ಸ್ಟ್ ಡೇ, ಇದು ಇನ್ನೊಂದು ದಿನ ಇಲ್ಲ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕೊಂತಮ್ಮನ ದಿವಸ, ಕೊಂತಮ್ಮ ಅಂತಂದರೆ ಖಾರ ಮಾಡ್ತಾರೆ. ಇವತ್ತು ನಾವು ಮೇಕೆ ಮಟನ್ ತಂದಿದ್ವಿ, ಅದನ್ನೆಲ್ಲ ಮಾಡಿಬಿಟ್ಟು ಊಟ ಮಾಡಿ ಮಧ್ಯಾಹ್ನ 3 ಗಂಟೆಗೆ ಇಲ್ಲ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ದಿನ ನೆಕ್ಸ್ಟ್ ಡೇ ಲಾಗಿದು. ಈಗ ನಾವು ರೆಡಿ ಆದ್ವಿ, ಹೋಗೋಣ. ನಿನ್ನೆ ಹೋಗ್ಲಿಲ್ಲ, ಗೌರಮ್ಮನ ಹಬ್ಬಕ್ಕೆ ಹೋಗ್ಲಿಲ್ಲ ನಾವು, ನಾಳೆ ಹೋಗೋಣ ಅಂತ ಸುಮ್ಮನಾದ್ವಿ. ಇದನ್ನ ನೋಡ್ರಿ, ಇದನ್ನ ಮತ್ತೆ ತಂದಿದ್ದು ಸೀರೆ ಚೆನ್ನಾಗಿದೆ. ಇದನ್ನು ಬ್ಲೌಸ್ ಹೊಲಿಸ್ಕೊಂಡಿದ್ದೆ, ಅದಕ್ಕೆ ಇದನ್ನೇ ನಾನು ವೇರ್ ಮಾಡಿದ್ದೀನಿ.
ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತೇಳಿ. ಸಿಂಪಲಾಗಿ ಒಂದು ನನ್ನ ಹತ್ರ ಇರೋಂಥ ಲಾಂಗ್ ಸರ ಹಾಕೊಂಡಿದ್ದೀನಿ. ನನ್ನ ಮಗಳಿಗೂ ಈ ರೀತಿ ಫ್ರಾಕ್ ಹಾಕಿ ರೆಡಿ ಮಾಡಿದ್ದೀನಿ. ಬಳೆ ಏನು ಹಾಕಿಸ್ಕೊಳ್ಳಲ್ಲ, ಇಬ್ಬರು ಮಕ್ಳು ಅಷ್ಟೇ. ಬಳೆ ಸರ ಈ ರೀತಿ ಏನು ಇಷ್ಟಪಡೋದಿಲ್ಲ. ಇವಳಿಗೂ ಇದನ್ನ ಇಡಬೇಕಾದ್ರೆ ಅವಳು ಬೇಡ ಬೇಡ ಅಂತಿದ್ಲು. ಸುಚ್ಚುತ್ತವೆ ಅಂತ ಬರೀ ಡೈಲಿ ಟೀ ಶರ್ಟು ಪ್ಯಾಂಟ್ ಹಾಕಿ ಅವ್ರಿಗೆ ಅದೇ ಅಭ್ಯಾಸ ಆಗೈತೆ. ಅದಕ್ಕೋಸ್ಕರ ಅವ್ರು ಹಾಕಮಲ್ಲ, ಅವ್ರನ್ನೇನು ಕರ್ಕೊಂಡು ಹೋಗ್ತಾ ಇಲ್ಲ. ಯಾಕಂದರೆ ತೊರೆಯಕ್ಕೆ ಹೋಗ್ತಾರೆ ಚಿಕ್ಕ ಮಕ್ಕಳು ಅಂತೇಳಿ ಅವಳನ್ನೇನು ಕರ್ಕೊಂಡು ಹೋಗ್ತಿಲ್ಲ.
ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಕೊಂತೆಮ್ಮ ಹಬ್ಬ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ.
ದೊಡ್ಡವಳು ಅವಳು ಇಲ್ಲೇ ಆಟ ಆಡ್ತಿದ್ಲು.
ದೊಡ್ಡಪ್ಪ ಇಲ್ಲ,
ಅವಳಿಗೆ ಸೀರೆ ಏನಾದರೂ ಹಾಕೋಣ ಅಂದರೆ ಅವಳು ಅಂಥವೆಲ್ಲ ಹಾಕಿಸ್ಕೊಂಬಲ್ಲ.
ದೊಡ್ಡಪ್ಪ ಬರುತ್ತಿಲ್ಲ.
ಚಿಕ್ಕ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿ ಸೀರೆಗಳನ್ನೆಲ್ಲ ನಾವು ಉಡ್ಸಿ ಕರ್ಕೊಂಬಂದಿರ್ತಾರೆ. ನೋಡ್ತೀರಿ, ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಕಂಟಿನ್ಯೂ ಆಗುತ್ತೆ ಹಂಗೇನೆ. ಚಿಕ್ಕ ಚಿಕ್ಕ ಮಕ್ಕಳು, ಪುಟಾಣಿ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಸೀರೆ ಉಡ್ಕೊಂಡು ಎಷ್ಟು ಚೆನ್ನಾಗಿ ಬಂದಿರ್ತಾರೆ, ನೋಡೋಕೆ ಎರಡು ಕಣ್ಣು ಸಾಲದು. ನಾನು ಅದೇ ರೀತಿ ರೆಡಿ ಮಾಡಿ ಕರ್ಕೊಂಡು ಹೋಗೋಣ ಅಂತಂದರೆ ನನ್ನ ಮಗಳು ದೊಡ್ಡವಳು ಫ್ರಾಕ್ ಇತ್ತು, ತುಂಬ ಚೆನ್ನಾಗಿದೆ. ಡ್ಯಾನ್ಸಲ್ಲಿ ತಗೊಂಬಂದು ಡ್ಯಾನ್ಸಲ್ಲಿ ಹಾಕ್ಕೊಂಡಿದ್ಲು, ಅದು ಚೆನ್ನಾಗೈತೆ, ಅದನ್ನ ಹಾಕಳಮ್ಮ ಅಂದರೆ ಹಾಕಂಬ್ಲಿಲ್ಲ. ನೋಡಿ ದೇವಸ್ಥಾನ ಹತ್ರ ಬಂದ್ವಿ, ಇನ್ನೂ ಯಾರೂ ಬಂದಿರಲಿಲ್ಲ, ನಾವು ಬೇಗನೆ ಬಂದ್ವಿ. ನಿನ್ನೆ ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ಬರೋಕ್ಕಾಗ್ಲಿಲ್ವಲ್ಲ, ಅದಕ್ಕೆ ಇವತ್ತು ಬೇಗ ರೆಡಿಯಾಗಿ ಬೇಗ ಬಂದ್ವಿ. ಇನ್ನೂ ಯಾರೂ ಬಂದಿರಲಿಲ್ಲ. ನಮ್ಮೂರಿನ ಗೌಡ್ರು ಇವರು, ಆನಂದೇ ಗೌಡ್ರು ಅಂತೇಳಿ. ಇವರೇ ಎಲ್ಲ ಜವಾಬ್ದಾರಿ ತಗೊಂಡು ದೇವಸ್ಥಾನ ಹತ್ರ ಎಲ್ಲ ಮಾಡ್ತಿರ್ತಾರೆ. ನೋಡಿ ಇವಾಗ ಮೇಳ ಬಡಿತಾ ಇದ್ದಾರೆ. ಎಲ್ಲರೂ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ನೋಡಿ ಇದು ಕೊಂತಮ್ಮ. ಈ ರೀತಿ ದೇವಸ್ಥಾನ ಒಳಗಡೆ ಆ ಮಣ್ಣಲ್ಲಿ ತಗೊಂಬಂದು ಈ ರೀತಿ ಗೊಂಬೆ ಥರ ಮಾಡಿ ಇಟ್ಟು ಪೂಜೆ ಮಾಡ್ತಾರೆ. ಅದಕ್ಕೆ ಹೆಣ್ಮಕ್ಳೆಲ್ಲ ಪೂಜೆ ಮಾಡಿ ಇದನ್ನು ತಗೊಂಡು ಹೋಗೋದು. ಇವಾಗ ಎಲ್ಲರೂ ಬಂದಮೇಲೆ ತಗೊಂಡು ಹೋಗೋದು. ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ನೋಡಿ ಎಲ್ಲರೂ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ಸೀರೆ ಉಡ್ಕೊಂಡು ಎಲ್ಲ ಚೆನ್ನಾಗೆ ರೆಡಿಯಾಗಿ ಬರ್ತಾ ಇದ್ದಾರೆ. ತುಂಬ ಚೆನ್ನಾಗಿ ರೆಡಿಯಾಗಿದ್ದಾರೆ ಎಲ್ರೂ. ಯಾರನ್ನ ನೋಡ್ತೀಯ ಯಾರನ್ನೋ ಬಿಡ್ತೀಯ, ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಚಿಕ್ಕ ಮಕ್ಕಳಿಗೆಲ್ಲ ಸೀರೆ ಉಡ್ಸ್ಕೊಂಡು ಕರ್ಕೊಂಬಂದಿದ್ದಾರೆ. ಈ ರೀತಿ ಕೂದಲೆಲ್ಲ ಇದ್ದರೆ ಚಂದ. ನನ್ನ ಮಗಳೂ ಐಂದ್ರತ್ತಿಗೆ ರೆಡಿ ಮಾಡೋಣ ಅಂತ ಅಂದ್ಕೊಂಡ್ರೆ ಅವಳು ರೆಡಿ ಆಗಲ್ಲ ಅವಳು. ಯಾಕಂದರೆ ಎಷ್ಟು ಹೇಳಿದ್ರು ಅಷ್ಟೇ, ಅವಳಿಗೆ ಬೇಡ ಅಂದರೆ ಬೇಡ ಅಷ್ಟೇ, ಹಠ ಮಾಡ್ತಾಳೆ. ಅದಕ್ಕೋಸ್ಕರ ನಾನು ಸುಮ್ಮನಾದೆ. ನೋಡಿ ಎಷ್ಟು ಚೆನ್ನಾಗಿದೆ ಪುಟಾಣಿ ಮಗು, ಎಷ್ಟು ಚೆನ್ನಾಗಿ ಜಡೆ ಸೀರೆ ಎಷ್ಟು ಚೆನ್ನಾಗಿ ಉಡ್ಸಿದ್ದಾರೆ ಅಂತೇಳಿ. ಹೆಣ್ಮಕ್ಳನ್ನ ಈ ರೀತಿ ಗೌರಮ್ಮ ಕೊಂತಮ್ಮ ಇದ್ದಾಗ ನೋಡೋಕ್ಕೆ ಒಂಥರ ಚಂದ. ಅವಾಗ ಹೆಣ್ಮಕ್ಳು ಇರಬೇಕು ಅನಿಸುತ್ತೆ. ಗಂಡು ಮಕ್ಳಿದ್ದವ್ರಿಗೆ ಹೆಣ್ಮಕ್ಳು ಇರಬೇಕು, ನಾವು ಚೆನ್ನಾಗಿ ರೆಡಿ ಮಾಡ್ಬೋದಲ್ಲ, ಕರ್ಕೊಂಡು ಹೋಗ್ಬೋದಲ್ಲ ಅಂತ ಅನಿಸುತ್ತೆ. ನಮ್ಮ ಮಗಳು ಚಿಕ್ಕವಳನ್ನ ರೆಡಿ ಮಾಡೋಕ್ಕಂತ ಆಗಲಿಲ್ಲ, ದೊಡ್ಡವಳು ರೆಡಿ ಆಗಲಿಲ್ಲ. ನನಗೂ ತುಂಬ ಬೇಜಾರಾಯಿತು, ಇಬ್ಬರು ರೆಡಿ ಆಗಲಿಲ್ವಲ್ಲ ಅಂತೇಳಿ. ಇಬ್ಬರು ಬರಲಿಲ್ಲ. ಅವ್ರವ್ರ ಮಕ್ಕಳನ್ನೆಲ್ಲ ಹೆಣ್ಮಕ್ಳನ್ನೆಲ್ಲ ಕರ್ಕೊಂಡು ತುಂಬ ಚೆನ್ನಾಗಿ ರೆಡಿಯಾಗಿ ಎಲ್ಲರೂ ಬಂದಿದ್ದಾರೆ. ನೋಡೋಕೆ ಮಾತ್ರ ಎಲ್ಲರೂ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಎಲ್ಲ ಸರಗಳು, ಒಳ್ಳೊಳ್ಳೆ ಬಳೆ, ಜಡೆ, ಡಿಸೈನು ಸರಗಳು, ಕಿವಿಗೆ ಹಿಡ್ಕೊಳ್ಳವು ಎಲ್ಲ ಹಾಕೊಂಡು ಎಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದವ್ರೆ ಹೆಣ್ಮಕ್ಳು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಎಲ್ರೂ. ಈ ಥರ ಪದ್ಧತಿಗಳು ಹಳ್ಳಿಗಳಲ್ಲಿ ಮಾತ್ರ.
ಇನ್ನು ನೋಡೋಕ್ಕಾಗೋದು. ಇದು ಗೌರಮ್ಮ ಕೊಂತಮ್ಮ ಅಂತೇಳಿ, ಇದು ಕೊಂತಮ್ಮನ ದಿವಸದ ಲಾಗು. ಕೊಂತಮ್ಮನ ದಿನ ಎಲ್ಲರೂ ಬರ್ತಾರೆ, ಗೌರಮ್ಮನ ದಿವಸ ಅಷ್ಟು ಜನ ಯಾರು ಬರೋದಿಲ್ಲ, ಕಡಿಮೆ. ಕೊಂತಮ್ಮನ ದಿವಸ ಎಲ್ಲರೂ ಬರ್ತಾರೆ, ಎಲ್ಲ ರೆಡಿಯಾಗಿ ಮನೇಲಿ ಮಕ್ಕಳನ್ನ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಕರ್ಕೊಂಬರ್ತಾರೆ. ಈ ರೀತಿ ಎಲ್ಲ ಟೌನಲ್ಲೆಲ್ಲ ನೋಡೋಕ್ಕಾಗಲ್ಲ, ಹಳ್ಳಿ ಕಡೆ ಅಷ್ಟೇ ಇದು ಇನ್ನು ಪದ್ಧತಿ ಅನ್ನೋದು ಉಳ್ಕೊಂಡಿರೋದು. ಅದು ಗೌರಮ್ಮ ಕೊಂತಮ್ಮ ಯಾಕೆ ಮಾಡ್ತಾರೆ ಅಂತಂದರೆ, ಮದುವೆ ಆಗ್ದಿಲ್ದಂತಹ ಹೆಣ್ಮಕ್ಳಿಗೆ ಬೇಗ ಎಲ್ಲ ಮದುವೆ ಆಗಲಿ ಒಂಥರ ಅದು ಒಂದು ಪದ್ಧತಿ. ಮೊದಲಿನ ಕಾಲದಿಂದಲೂ ಹಿಂಗೆ ಮಣ್ಣು ತಗೊಂಬಂದು ಗೌರಮ್ಮನ ಹಾಕೋದು, ಅದನ್ನು ಮತ್ತೆ ಒಂದು ದಿವಸ ತಗೊಂಡೋಗಿ ಎಲ್ಲ ಪೂಜೆ ಮಾಡಿ ಅಲ್ಲಿ ತೊರೆಯಕ್ಕೆ ತಗೊಂಡೋಗಿ ಹಾಕಿ ಬರ್ತಾರೆ. ಈ ರೀತಿ ಮಾಡೋದು ಇದೊಂದು ಪದ್ಧತಿ. ಹಳ್ಳಿ ಕಡೆ ಮಾತ್ರ ನೋಡ್ಬೋದು ಇದನ್ನು, ಹಳ್ಳಿ ಕಡೆ ಮಾಡ್ತಾರೆ. ನಮ್ಮೂರಲ್ಲೂ ಇನ್ನು ಇದು ಮೊದಲು ಚೆನ್ನಾಗಿ ಮಾಡೋರಂತೆ ಹೇಳ್ರಿ. ಇವಾಗಿನ್ಗಿನ್ನ ಮೊದಲು ತುಂಬ ಚೆನ್ನಾಗಿ ಮಾಡೋರಂತ. ನಮ್ಮ ಅಮ್ಮರೆಲ್ಲ ಚಿಕ್ಕವರಿದ್ದಾಗ ಎಲ್ಲರೂ ಸೀರೆ ಉಡ್ಕೊಂಬಂದು ಗೌರಮ್ಮ ಕೊಂತಮ್ಮ ಅಂತಂದರೆ ಒಂದು ವಾರ 15 ದಿವಸ ಇದ್ದಂಗೆನೇ ಮನೆ ಮನೆಗೆ ಹೋಗ್ಬಿಟ್ಟು ದುಡ್ಡೆಲ್ಲ ಕಲೆಕ್ಟ್ ಮಾಡಿ ಬಾನ ಮಾಡೋದು, ಬಾನ ಅಂತ ಮಾಡ್ತಾರೆ ಅದನ್ನು. ಊರಲ್ಲಿ ದೀಪಾವಳಿ ಆಗೋದ್ಕಿಂತ ಮುಂಚೆಗೇ ಬಾನ ಮಾಡ್ತಾರೆ. ಬಾನ ಮಾಡಿ ಊರಾಗೆಲ್ಲನ ಸ್ವೀಟ್ ಅಡುಗೆ ಮಾಡಿ ಎಲ್ರಿಗೂ ಊಟಕ್ಕಿಡ್ತಾರೆ, ಬಾನ ಅಂತ ಮಾಡ್ತಾರೆ ಅದನ್ನು. ಅದು ಹಳ್ಳಿ ಕಡೆ ಇರೋರಿಗೆ ಗೊತ್ತಾಗುತ್ತೆ, ಹಳ್ಳಿಯಿಂದ ಮತ್ತೆ ಟೌನ್ಗೆ ಹೋಗಿರೋರಿಗೆ ಗೊತ್ತಾಗುತ್ತೆ. ಟೌನಲ್ಲಿರೋರಿಗೆ ಈ ರೀತಿ ಗೊತ್ತಿರಲ್ಲ. ಅದಕ್ಕೋಸ್ಕರ ಈ ವಿಡಿಯೋನೆಲ್ಲ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಎಲ್ಲರೂ ರೆಡಿಯಾಗಿ ಹೋಗ್ತಾ ಇದ್ದಾರೆ ಎಲ್ಲರೂ. ನೋಡಿ, ಎಲ್ಲ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ. ಮೊದಲು ಗೌರಮ್ಮ ಕೊಂತಮ್ಮ ಅಂತಂದರೆ ತುಂಬ ಜನ ಇರೋರಂತೆ ಹೆಣ್ಮಕ್ಳು. ಇವಾಗ ಅಷ್ಟು ಕಡಿಮೆ, ಯಾರೂ ಸೀರೆ ಉಟ್ಕೊಂಡು ಹಿಂಗೆಲ್ಲ ಬರಲ್ಲ ಅಂತೇಳಿ ಹೇಳ್ತಿರ್ತಾರೆ. ನಮ್ಮ ಅಮ್ಮ ಚಿಕ್ಕವರಿದ್ದಾಗ ಸಖತ್ತು ಚೆನ್ನಾಗಿ ಮಾಡೋರಂತೆ. ಗೌರಮ್ಮ ಕೊಂತಮ್ಮ ಅಂತಂದರೆ ಹೆಣ್ಮಕ್ಳಿಗೆ ಏನೋ ಒಂಥರ ಖುಷಿ. ಅದು ಹೆಣ್ಮಕ್ಳೆಲ್ಲ ಸೀರೆ ಉಟ್ಕೊಂಡು ಬಂದಾಗ ಗಂಡು ಮಕ್ಕಳಿಗೆ ಬಾರೆಗುಂಡು ತಗೊಂಡು ಎಸೆಯೋದು, ಹಾಗೆ ಪಟಾಕಿ ಹಚ್ಚಿ ಎಸೆಯೋದು, ಈ ರೀತಿ ಮಾಡ್ತಿರ್ತಾರೆ. ಈ ರೀತಿ ಗಂಡು ಮಕ್ಕಳೆಲ್ಲ ಇರ್ತಾರಲ್ಲ, ಅವ್ರನ್ನ ಓಡಿಸ್ತಿರ್ತಾರೆ ಹುಡುಗರ್ನೆಲ್ಲನ. ಏಯ್ ನಡೀರಿ, ಬಾರೆಗುಂಡು ಎಸಿತೀರಾ, ಮತ್ತು ಟೊಮೆಟೊ ಕಾಯೆಲ್ಲ ಬರುತ್ತಲ್ಲ ಅದನ್ನೆಲ್ಲ ತಗೊಂಡು ಎಸೆಯೋದು ಹುಡುಗಿಯರಿಗೆ, ಈ ರೀತಿ. ಹಳ್ಳಿ ಕಡೆಯಲ್ಲಿ ಮಾತ್ರ ಇದನ್ನು ಸಂಪ್ರದಾಯನ ನೋಡ್ಬೋದು. ನೋಡಿ, ಎಲ್ಲರೂ ರೆಡಿಯಾಗಿ ಬಂದಿದ್ದಾರೆ. ಈ ಕಡೆ ಸ್ವಲ್ಪ ಜನ ಬರಬೇಕು ಅಂತ ಹೇಳಿ ಇಲ್ಲಿ ಊರಿನ ಮಧ್ಯ ಇಲ್ಲಿ ನಿಲ್ಲಿಸ್ಕೊಂಡಿದ್ದಾರೆ. ಇನ್ನೂ ಸ್ವಲ್ಪ ಜನ ಬರಬೇಕು, ಬರ್ತಾರೆ, ವೆಯ್ಟ್ ಮಾಡೋಣ ಅಂತೇಳಿ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ನಮ್ಮೂರಲ್ಲಿ ಇದಕ್ಕಿನ್ನೂ ಚೆನ್ನಾಗಿ ಮಾಡ್ತಾರೆ. ನಮ್ಮೂರಲ್ಲೆಲ್ಲ ತೊರೆಯೋಕ್ಕೆಲ್ಲ ಹೋಗಲ್ಲ, ಇಲ್ಲಿ ತೊರೆಯೋಕೆ ಹೋಗ್ತಾರೆ. ಒಂದೊಂದು ಊರ ಕಡೆ ಯಾವ ರೀತಿ ಮಾಡ್ಕೊಂಬಂದಿರ್ತಾರೆ ಮೊದಲಿಂದ ಅದೇ ರೀತಿ ಮಾಡ್ತಾರೆ. ಇದು ತೊರೆಯಕ್ಕೆ ಕರ್ಕೊಂಬರ್ತಾರೆ. ಇದು ನೋಡಿ ತೊರೆ, ನಮ್ಮೂರಿನ ತೊರೆ ಇದು. ಹೊಸ್ದಾಗಿ ಮೊನ್ನೆ ಇನ್ನೂ ಬ್ರಿಡ್ಜ್ ಇದನ್ನ ಮಾಡಿರೋದು. ಎಲ್ಲರೂ ಬರ್ತಾ ಇದ್ದಾರೆ ಇವಾಗ. ಎಲ್ಲ ಬಂದು ನೋಡಿ, ನೀರಿನ್ನೂ ಬಂದಿಲ್ಲ. ಇದನ್ನ ಕಟ್ಟಾಗಿಂದಲೂ ಒಂದ್ಸತಿನೂ ತೊರೆ ತುಂಬಿಲ್ಲ, ಮೊದ್ಲು ಒಂದ್ಸತಿ ತುಂಬಿತ್ತು. ಅದಕ್ಕೆ ಆ ಕಡೆಯಿಂದ ಈ ಕಡೆ ಹೋಗೋರ್ಗೆ ಜನಕ್ಕೆ ಎಲ್ಲ ತುಂಬ ತೊಂದರೆ ಆಗೋದು ಅಂತ ಹೇಳಿ ಇದನ್ನ ಹೊಸ್ದಾಗಿ ಕಟ್ಸಿರೋದು ಈ ಸೇತುವೆನ.
ನಮ್ಮೂರಲ್ಲಿ ಊರೆಲ್ಲ ಫುಲ್ ಒಂದು ರೌಂಡ್ ಹಾಕಿಸ್ತಾರೆ, ಇಲ್ಲಿ ತೊರೆಯಕ್ಕೆ ಕರ್ಕೊಂಬರ್ತಾರೆ. ಒಂದೊಂದು ಊರ ಕಡೆ ಒಂದೊಂದು ಥರ. ಅಲ್ಲೇದು ಎಲ್ಲ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿಗೂ ಹಬ್ಬಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಫೋಟೋಸ್ ತಕೊಂಬೋದು, ಎಲ್ಲ ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರಲ್ಲ, ಎಲ್ಲ ಫೋಟೋ ತೆಕ್ಕೊಳ್ಳೋದು, ಹೆಣ್ಮಕ್ಳು ಎಲ್ಲ ನಿಂತ್ಕೊಂಡು ನೋಡೋದು ಈ ರೀತಿ. ಅಲ್ಲಿ ಹೋಗ್ಬಿಟ್ಟು ಕೊಂತಮ್ಮನ ಪೂಜೆ ಮಾಡಿ ಅದನ್ನು ತಂಗಟೆ ಗಿಡಕ್ಕೇನೋ ಇಡ್ತಾರೆ. ನೋಡಿ, ಇಲ್ಲಿ ಹುಡುಗಿ ತುಂಬ ಚೆನ್ನಾಗಿ ರೆಡಿಯಾಗಿತ್ತು. ನಾನು ಅದಕ್ಕೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಫೋಟೋನ ಅದನ್ನು ತೆಕ್ಕೊಳ್ತಾ ಹಂಗೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ತುಂಬ ಚೆನ್ನಾಗಿ ರೆಡಿಯಾಗಿದ್ದಾರೆ. ಈ ರೀತಿ ಸಂಪ್ರದಾಯ ಯಾರ್ಯಾರಿಗೆಲ್ಲ ಗೊತ್ತು, ಯಾವ ಊರ ಕಡೆ ಎಲ್ಲ ಮಾಡ್ತಾರೆ, ನಿಮ್ಮ ಕಡೆ ಎಲ್ಲ ಯಾವ ರೀತಿ ಮಾಡ್ತೀರಾ ಅಂತೇಳಿ ಕಮೆಂಟ್ ಮಾಡಿ. ನಮ್ಮ ಕಡೆ ಗೌರಮ್ಮ ಕೊಂತಮ್ಮ ಅಂತ ಕರೀತಾರೆ. ನಿಮ್ಮ ಕಡೆ ಯಾವ ರೀತಿ, ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರಲ್ಲ, ಅದಕ್ಕೆ ಯಾವ ರೀತಿ ನಿಮ್ಮ ಕಡೆ ಮಾಡ್ತಾರೆ ಅಂತೇಳಿ ನನಗೆಲ್ಲ ಕಮೆಂಟ್ ಮಾಡಿ. ನಿಮಗೆಲ್ಲ ಈ ಪದ್ಧತಿ ಗೊತ್ತೋ ಇಲ್ವೋ ಅಂತ ಹೇಳಿ ಕಮೆಂಟ್ ಮಾಡಿ.
ಟೀ ಬೇಡ, ಚಟ್ನಿ ಬೇಡ.
ಬೇಡ.
ಭಾಗ್ಯಮ್ಮ.
ಬಟ್ಟೆ ಜಾಕೆಮ್ಮ.
ಭಾಗ್ಯಮ್ಮ.
ಚಪಾತಿ, ರೊಟ್ಟಿ, ದೋಸೆ ಈ ರೀತಿ ಏನಾದರೂ ಮಾಡ್ಕೊಂಡು ತಗೊಂಡೋಗಿ ಗೌರಮ್ಮ ಕೊಂತಮ್ಮಂಗೆ, ಹಿಂಗೆ ಕೊಂತಮ್ಮ ಇದು, ಕೊಂತಮ್ಮನ್ಗೆ ಒಂದೊಂದು ಹಾಕ್ಬಿಟ್ಟು ನಾವು ಅಲ್ಲೆಲ್ಲ ತಗೊಂಡೋಗಿರೋದನ್ನ ಒಂದೊಂದು ತಿಂದ್ಕೊಂಡು ಎಲ್ಲರೂ ಮಾತಾಡ್ತಾ ತಿನ್ಕೊಂಡು ಫೋಟೋ ಅದು ತೆಕ್ಕೊಂಡು ಬರೋದು ಈ ರೀತಿ ಪೂಜೆ ಮಾಡಿ. ನೋಡಿ, ಕೊಂತಮ್ಮನ್ಗೆ ಈ ರೀತಿ ಕುಂಡ್ರಿಸ್ಬಿಟ್ಟು ಇಲ್ಲಿ ಟವಲೆಲ್ಲ ಹಾಸಿ ಅದಕ್ಕೆ ಎಲ್ಲ ಹಾಕ್ಬಿಟ್ಟು ಈಗ ಹೆಣ್ಮಕ್ಳೆಲ್ಲ ಪೂಜೆ ಮಾಡ್ತಾರೆ. ಪೂಜೆ ಮಾಡಿದ್ಮೇಲೆ ಇದನ್ನ ತಂಟೆ ಗಿಡಕ್ಕೆ ತಗೊಂಡೋಗಿಟ್ಟು ಕೈ ಮುಗಿದು ಬರೋದು. ಈ ರೀತಿ ಮಾಡೋಂತಹ ಪದ್ಧತಿ ಇದೆ. ಗೌರಮ್ಮ ಕೊಂತಮ್ಮ ಅಂತಂದ್ರೆ ಹಳ್ಳಿ ಕಡೆ ಮಾಡೋಂತಹ ಸಂಪ್ರದಾಯ ಇದು. ಇದೆ ನೋಡಿ ಕೊಂತಮ್ಮ, ಈ ರೀತಿ ಮಣ್ಣಲ್ಲಿ ಮಾಡಿರ್ತಾರೆ ಗೊಂಬೆ ಥರ. ಇದನ್ನ ಕೊಂತಮ್ಮ ಅಂತ ಹೇಳಿ ಕರೀತಾರೆ. ತಗೊಂಡೋಗಿರೋದನ್ನೆಲ್ಲ ತಿನ್ಕೊಂಡು ನಾವು ಬರೋದು. ಇದು ಗಂಡು ಹುಡ್ಗ ಫ್ರಾಕ್ ಹಾಕಿದ್ದಾರೆ ನೋಡಿ, ಹೆಣ್ಮಗಳು ಅನ್ನೋ ಥರ ಕಾಣಿಸ್ತಾ ಐತೆ. ಹಾಗೆ ನಮ್ಮ ಫ್ರೆಂಡ್ಸ್ ಎಲ್ಲನ ಅಲ್ಲಿರೋ ಅಕ್ಕವರೆಲ್ಲನ ಸಿಕ್ಕಿದ್ರು, ಅವರೆಲ್ಲ ಫೋಟೋಸ್ ಎಲ್ಲ ತೆಕ್ಕೊಳ್ತಾ ಇದ್ದಾರೆ ನೋಡಿ. ನಾವು ಹಂಗೇನೆ ಒಂದೆರಡು ಫೋಟೋಸ್ ಎಲ್ಲನ ಹಂಗೆ ಕವರ್ ಮಾಡಿಕೊಂಡು ಇನ್ನೇನು ಟೈಮ್ ಆಯಿತು, 6 ಗಂಟೆ 6:30 ಆಯಿತು. ಇವಾಗ 6 ಗಂಟೆಗೆ ಸ್ವಲ್ಪ ಬೇಗ ಕತ್ಲಾಗ್ಬಿಡುತ್ತಲ್ಲ, ಅದಕ್ಕೆ ಬೇಗ ಹೋಗ್ರಿ, ಜಾಸ್ತಿ ಹೊತ್ತಿರ್ಬೇಡ್ರಿ ಹೆಣ್ಮಕ್ಳು ಅಂತೇಳಿ ಎಲ್ಲ ಹೇಳ್ತಿದ್ರು. ಅದಕ್ಕೆ ಇನ್ನು ಫೋಟೋ ತೆಕ್ಕೊಳ್ಳೋರೆಲ್ಲ ತೆಕ್ಕೊಳ್ತಾ ಇದ್ರು. ಬರೋಷ್ಟೊತ್ತಿಗೆ ಸ್ವಲ್ಪ ಅಲ್ಲೇ ಕತ್ಲಾಯ್ತು, ಇನ್ನೇನು ಮುಗೀತು, ಎಲ್ಲ ಮನೆ ಕಡೆ ಹೊರಡ್ತಾ ಇದೀವಿ. ಈ ವಿಡಿಯೋ ಬಗ್ಗೆ ನಿಮಗೆಲ್ಲ ಹೇಗೆ ಅನ್ನಿಸ್ತು ಏನು ಅಂತೇಳಿ ಕಮೆಂಟ್ ಮಾಡಿ. ಇವಾಗ ಮತ್ತೆ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಎಲ್ಲ ಇವಾಗ ಮತ್ತೆ ಕೈ ಮುಗ್ದು ಅವ್ರವ್ರ ಮನೆಗೆ ಅವರು ಹೋಗೋದು. ಇದೇ ಗೌರಮ್ಮ ಕೊಂತಮ್ಮ ಅಂತಂದರೆ. ನಿಮ್ಮ ಕಡೆ ಎಲ್ಲ ಯಾವ ರೀತಿ ಮಾಡ್ತೀರಾ ಏನು ಅಂತೇಳಿ ಕಮೆಂಟ್ ಮಾಡಿ. ಇವ್ರು ನೋಡಿ ವಿಡಿಯೋ ಮಾಡೋದಕ್ಕೆ ನಮ್ಮೂರವರೇ ಇವರು, ಮೇಳದವರು, ನಮ್ಮೂರಲ್ಲೇ ಇದ್ದಾರೆ. ವಿಡಿಯೋ ಮಾಡ್ತಿರೋದಕ್ಕೇ ನಮಗೂ ಮಾಡ್ತೀಯಾ ಅಂತೇಳಿ ಹೇಳ್ತಿದ್ರು. ನಿಮಗೂ ವಿಡಿಯೋ ಮಾಡ್ತಾ ಇದ್ದೀನಿ ಅಂತೇಳಿ ನಾನು ಹಿಂಗೆ ಮಾತಾಡ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ತುಂಬ ಸುಸ್ತಾಯಿತು ಹೋಗಿ ಬರೋ ಅಷ್ಟೊತ್ತಿಗೆ. ಈಗ ಮಟನ್ ಸಾರು ಮಾಡಿದ್ವಿ, ಎಲ್ಲ ಸಾಂಬಾರೆಲ್ಲ ಹಂಗೆ ಇದೆ. ಇವಾಗ ಅನ್ನ ಮುದ್ದೆ ಮಾಡಬೇಕು. ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಅವರೆಲ್ಲ ಇದ್ದಾರೆ, ಇನ್ನು ನಾಳೆ ಹೋಗ್ತಾರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮಾತ್ರ ಮಾಡಿ ಮರಿಬೇಡಿ. ಎಲ್ಲರೂ ತಪ್ಪದೆ ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಾನು ತವ್ರ ಮನೆಗೆ ಹಬ್ಬಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲೇದು ಎಲ್ಲ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಅಲ್ಲಿ ಯಾವ ರೀತಿ ಮಾಡ್ತಾರೆ, ಅಲ್ಲೇ ಆನೆ ಅಂಬಾರಿ ಮೇಲೆ ಕುಂಡ್ರಿಸ್ತಾರೆ ಹೇಳ್ರಿ, ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮೂರಲ್ಲಿ ಮಸ್ಕಲಲ್ಲಿ. ಇದಕ್ಕಿನ್ನೂ ತುಂಬ ಚೆನ್ನಾಗಿ ಮಾಡ್ತಾರೆ. ಅದನ್ನು ಎಲ್ಲ ಶೇರ್ ಮಾಡ್ಕೊಳ್ತಾ ಇರ್ತೀನಿ, ನೋಡ್ತಾ ಇರ್ರಿ, ಸಪೋರ್ಟ್ ಮಾಡ್ತಾ ಇರ್ರಿ ಅಂತ ಹೇಳ್ತಾ ಎಲ್ರಿಗೂ thank you, tata, bye bye, see you.